ಹಲೋ.
ಹಾಯ್ ಮೇಡಮ್, ಹೇಗಿದ್ದೀರಾ?
ಯಾರು ಅಂತ ಗೊತ್ತಾಗಲಿಲ್ಲ.
ನಾನು GM sir. ಏಕೆ, ಕಮಲಮ್ಮವ್ರು ಹೇಳಿಲ್ವಾ?
ಓ ಸರ್, ನೀವಾ? ಹ್ಞೂ ಸರಿ, ಹೇಳಿ.
ಏನು ಮೇಡಮ್, ನಾನು ಅಂತ ಗೊತ್ತು ತಾನೇ ನಿಮಗೆ? ಗೊತ್ತಿಲ್ಲ ಥರ ಆಡ್ತಾ ಇದ್ದೀರಾ?
ಹಾಂ ಸರ್, ಅದು ಗೊತ್ತಿತ್ತು ಸರ್. ಹೇಳಿದರು, ಆಂಟಿ ನಂಬರ್ನ ಕೊಟ್ಟಿದ್ರು, ಸೇವ್ ಮಾಡ್ಕೊಂಡಿದ್ದೆ.
ಮತ್ತೆ ಅಂದ್ಕೊಂಡೆ ನಾನು ನನ್ನ ನಂಬರ್ ನಿಮ್ಮ ಹತ್ರ ಹೋಗಿರುತ್ತೆ ಅಂತ. ಇನ್ನೇನು, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಿ?
ಅಲ್ಲ, ಏನು ಸಾರ್ಗೀರಂತ ಇಷ್ಟೊಂದು ಗೌರವ ಕೊಟ್ಟು? ನೀವು ನನ್ನ ಹೆಸರು ಹೇಳದೆ ಕರಿಬೋದಲ್ವಾ?
ಅಯ್ಯೋ, ಆ ಥರ ಏನಿಲ್ಲ ಸರ್. ನನಗೆ ಆ ಥರ ಎಲ್ಲ ಸುಲಗಿನ ಮಾತಾಡೋಕ್ಕೆ ಇಷ್ಟ ಆಗಲ್ಲ ಸರ್. ಸರಿ, ಅದೇನೋ ಕಮಲಮ್ಮವ್ರಿಗೆ ನಂಬರ್ ಕೊಡಿ ಕೊಡಿ ಇಲ್ಲ ತೋರ್ದ ಅಂತ ಕೇಳ್ತಿದ್ರಂತಲ್ಲ, ಯಾಕೆ ಸರ್? ಏನು ಸಮಾಚಾರ?
ಏನಿಲ್ಲಪ್ಪ, ಜಸ್ಟ್ ಫ್ರೆಂಡ್ಶಿಪ್ ಮಾಡೋಣ ಅಂತ. ನಿಮ್ಮ ನೋಡಿ ತುಂಬ ಇಷ್ಟ ಆದ್ರಿ ನನಗೆ. ತಪ್ಪು ತಿಳ್ಕೊಬಿಡಿ, ನಾನು ಆ ಥರ ಕೆಟ್ಟ ದೃಷ್ಟಿಲಿ ಹೇಳ್ತಾ ಇಲ್ಲ.
ಹಾಂ ಸರಿ ಸರ್, ಅದಕ್ಕೇ ಸರ್ ಏನೋ ಮಾತಾಡಬೇಕು ಅಂದ್ರಂತಲ್ಲ, ಅದೇನೋ ಕೇಳೋದು ಅಂದ್ಬಿಟ್ಟು ಮಾಡಿದೆ.
ಏನಿಲ್ಲ ಲತಾ, ನಿಮಗೆ ಮದುವೆ ಆಗಿದೆಯಾ?
ಹಾಂ ಹ್ಞೂ ಸರ್, ಆಗಿದೆ. ನೋಡೋಕೆ ಆ ಥರ ಕಾಣಲ್ವಾ?
ಇಲ್ಲಪ್ಪ, ನಿಜ. ನಿಮ್ಗೊಂದು 18ರಿಂದ 19 ವರ್ಷ ಇರ್ಬೋದಾ?
ಅಯ್ಯೋ ಸರಿ, ಏನು ಹಿಂಗೆ ಹೇಳ್ತೀರಾ? ನನಗೆ 28 ವರ್ಷ.
ವಾಟ್, ನಿಜ ರೀ? ನಿಜ ಹೇಳಿ ನೀವು. ನಿಜವಾಗ್ಲೂ ನಿಮ್ಗೆ ಅಷ್ಟು ಏಜ್ ಆಗಿದೆ ಅನ್ನೋ ಥರ ಕಾಣೋದೇ ಇಲ್ಲ ನಿಮಗೆ. ನಿಮ್ಗೆ ತುಂಬ ಚಿಕ್ಕ ಏಜು, ನಂಗೆ ಸುಳ್ಳು ಹೇಳ್ತಾ ಇದ್ದೀರಾ. ನಿಮಗೆ ನಿಜಕ್ಕೂ ಮದುವೆ ಆಗಿದೆಯಾ?
ಸರ್, ಏನು ಸರ್ ತಮಾಷೆ ಮಾಡ್ತಾಯಿದ್ದೀರಾ? ನನಗೆ ಒಬ್ಬ ಮಗನೂ ಅವನೇ ಸರ್. ನನ್ನ ಮದುವೆ ಆಗಿ ಆಲಯ 10 ವರ್ಷ ಆಯಿತು.
ಹೌದಾ? Really you are so beautiful ಅಪ್ಪ. ಎಷ್ಟು ಕ್ಯೂಟ್ ಆಗಿದ್ದೀರಾ, ನಿಜ ನನಗೆ ನಂಬಲಿಕ್ಕೆ ಆಗಲಿಲ್ಲ. Really really I am lucky.
Sir, ಏನು ಹೇಳ್ತಾ ಇದ್ದೀರಾ?
ಓ ಲತಾ, ನೀವು ನಾನು ತಪ್ಪು ತಿಳ್ಕೊತಾ ಇದ್ದೀರಾ. ನಾನು ಆ ಥರ ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ನಿಮ್ಮ ಜೊತೆ ಫ್ರೆಂಡ್ಶಿಪ್ ಮಾಡಲಿಕ್ಕೆ ನಾನು ಲಕ್ಕಿ ಅಂದ್ಬಿಟ್ಟು.
ಅಯ್ಯೋ ಸರ್, ಏನು ಆ ಥರ ಎಲ್ಲ ಅನ್ಬೇಡಿ ಸರ್, ನಂಗೆ ಒಂಥರ ಮುಜುಗರ ಆಯ್ತದೆ.
ಅದೇನು ಮೇಡಮ್ ಸಮಾಚಾರ? ಎಲ್ಲರೂ ಹೊರಗಡೆ ಸಿಗಿ ಒಂದಿನ.
ಅಯ್ಯೋ ಇಲ್ಲ ಸರ್, ನಿಮಗೆ ಗೊತ್ತಲ್ಲ, ಮಗು ಇದೆ, ಚಿಕ್ಕ ಮಗು ಸರ್, ಹಾಗೆಲ್ಲ ಸಿಗೋಕ್ಕಾಗಲ್ಲ.
ಓಕೆ ಓಕೆ, ನಿಮಗೂ ಗಾಬರಿ ಆಗುತ್ತೆ. ಆಯಿತು ನೋಡಿ, ನಿಮ್ಗೆ ಯಾವಾಗ ಸಿಗಬೇಕು ಅನಿಸುತ್ತೋ ಆವಾಗಲೇ ಸಿಕ್ಕಿ. ಆಮೇಲೆ ಇನ್ನೊಂದು ವಿಷಯ, ನಿಮ್ಗೆ ಏನಾದರೂ ಸಹಾಯ ಬೇಕು ಅಂದರೆ ನನ್ನ ಮಾತ್ರ ಮರಿಬೇಡಿ. ಎಷ್ಟೊತ್ತಿನಲ್ಲಿ ಕೇಳಿ, ನಾನು ನಿಮಗೋಸ್ಕರ ಸಹಾಯ ಮಾಡ್ತೀನಿ. ಏನು GM sir ಎಲ್ರಿಗೂ ಇಷ್ಟೊಂದು ಕ್ಲೋಸ್ ಆಗಿರ್ತಾರೆ, ಇವ್ರು ಸರಿ ಇಲ್ವೇನೋ ಅಂತ ಮಾತ್ರ ಅಂದ್ಕೊಳಕ್ಕೆ ಹೋಗಬೇಡಿ ಲತಾ. ನಾನು ಯಾರು ಕೂಟ ಆ ಥರ ಆಡೋಕ್ಕೆ ಹೋಗಿಲ್ಲ, ನಿಮ್ಮ ಕೂಟ ಮಾತ್ರ ನಾನು ಇಷ್ಟು ಕ್ಲೋಸಾಗಿ ಮಾತಾಡ್ತಿರೋದು. ಕೆಲಸ ಮಾಡೋಕ್ಕೆ ನಾವು ಮಖಗಂಟು ಹಾಕೊಂಡಿದ್ರೆ ಅವರಿಂದ ಕೆಲಸ ತೆಗ್ಸೋಕ್ಕಾಗಲ್ಲ. ಅದರಿಂದ ನಾನು ಆ ಥರ ಸ್ವಲ್ಪ ಎಲ್ಲರ ಕೊಟ್ಟು ಫ್ರೀಯಾಗಿ ಮಾತಾಡ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ನಾನು ಕೆಟ್ಟೋನಂತೂ ಅಲ್ಲ. ಕಮಲಮ್ಮವ್ರು ಎಲ್ಲ ಹೇಳಿದಾರಲ್ಲ ನನ್ನ ಬಗ್ಗೆ?
ಹಾಂ ಸರ್, ಎಲ್ಲನೂ ಹೇಳಿದ್ದಾರೆ.
ಸರಿ ಸರಿ, ನಾನು ತುಂಬ ಒಳ್ಳೆಯವನು ಅಂತಲೂ ಹೇಳಿದಾರೆ ಅಲ್ವಾ?
ಹ್ಞೂ ಹಾಂ ಸರ್, ಹೇಳಿದ್ದಾರೆ.
ಮತ್ತೆ ಇನ್ನೇನು ಸಮಾಚಾರ? ಲೈ, ಇಲ್ಲೇನು ಮಾಡ್ತಾ ಇದ್ದೀರೇ?
ಇನ್ನೇನು ಸೌಮ್ಯ? ಇನ್ನೇನೆ?
ಹಲೋ ಹಲೋ
ಸೌಮ್ಯ ಹೇಳು. ಇನ್ನೇನು ಸೌಮ್ಯ ಸಮಾಚಾರ?
ಓ, ಯಾರೋ ಬಂದರು ಅನಿಸುತ್ತೆ. ಓಕೆ ಓಕೆ, ಬಾಯ್ ಬಾಯ್, ಮತ್ತೆ ಮಾಡ್ತೀನಿ.
ರೀ, ನೀವು ಯಾವಾಗ ಬಂದ್ರಿ?
ಯಾಕೆ ಕೊಟ್ಟು ಮಾತಾಡ್ತಿದ್ಲೆ?
ಅಯ್ಯೋ, ಸೌಮ್ಯ ಫೋನ್ ಮಾಡಿದ್ಲು ಕಣ್ರಿ.
ಸೋಮೆ ಫೋನ್ ಮಾಡಿದರೆ ಅಲ್ಲಿ ಮನೇಲಿ ಮಾತಾಡೋಕತ್ತಿಲ್ವಾ? ಇಲ್ಲಿಗೆ ಬರಬೇಕಾಗಿತ್ತಾ?
ಅಯ್ಯೋ, ಅಲ್ಲಿ ಟವರೇ ಸಿಗ್ತಿಲ್ಲ ಕಣ್ರಿ, ಯಾಕೋ ಕಣೆ. ಅದಕ್ಕೆ ಸರಿ ನಡೀರಿ. ಕೆಲಸ ಕೇಳ್ತೀನಿ ಅನ್ಕೊಂಡು ಹೋಗಿದ್ರಲ್ಲ, ಏನಾಯ್ತು?
ಕೆಲ್ಸದ ಹೆಂಗಾರೆ ಅಲ್ಲಿ ಯಾರು ಕೊಟ್ಟು ಫೋನ ಮಾತಾಡ್ತಿದ್ದೆ ಅದನ್ನೇಳು.
ಇದಕ್ಕೆ ಹಿಂಗೆ ಆಡಿರಿ ನೀವು? ಹೇಳ್ತಲ್ಲ ಸೌಮ್ಯ ಮಾಡಿದ್ಲು ಅಂತ. ಇದೊಳೆ ಸರಿ ಬಿಡಿ, ನಿಮ್ದೊಳೆ ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದೀರಿ. ಸೌಮ್ಯ ಫೋನ್ ಮಾಡಿದ್ಲು ಅಂತ ಹೇಳ್ತಾ ಇದೀನಿ ತಾನೇ, ಅಷ್ಟು ಅರ್ಥ ಮಾಡ್ಕೊಳಕ್ಕೆ ಹಾಕಿವ ನಿಮಗೆ?
ಅರ್ಥ ಮಾಡ್ಕೊತೀನಿ, ಸಿಕ್ಕು ಸಿಕ್ಕಾಕೋ ಆಮೇಲೆ ಇರೋದು ನಿನಗೆ. ಭಾಳ ಕಂಪ್ಲೇಂಟಿಸ್ ಕೊಟ್ಟು ಸೇರ್ಕೊಂಡು ಭಾಳ ಆಡ್ತಾಯಿದ್ದೀನಿ ನೀನು.
ಕೊಡಿ ಫೋನ, ಕೊಡಲೇ ಚೆಕ್ ಮಾಡ್ತೀನಿ.
ತಕೊಳ್ಳಿ, ನೋಡ್ಕೊಳ್ಳಿ. ನಾನೇನು ಸುಳ್ಳು ಹೇಳ್ತಾಯಿಲ್ಲ ನಿಮಗೆ. ನೋಡ್ರಿ, ಸೌಮ್ಯ ಅಂತ ಸೇವ್ ಮಾಡಿಲ್ವಾ?
ಮತ್ತೆ ಇಲ್ಲಾಕೆ ಬಂದು ಮಾತಾಡ್ತಿದ್ದಿ?
ಅಲ್ಲಿ ನೆಟ್ವರ್ಕ್ ಸಿಗ್ತಿತ್ತಿಲ್ಲ ಅಂತ ಹೇಳಿ ನಾನು, ಅದಕ್ಕೆ ಇಲ್ಲಿ ಬಂದೆ, ಇಲ್ಲಿ ಚೆನ್ನಾಗಿ ಸಿಗ್ತದೆ ಅಂದ್ಬಿಟ್ಟು. ಬರೀ ಅನುಮಾನ ಬಿಟ್ಟರೆ ಏನು ಇಲ್ಲ ಕದ್ ಬಿಡಿ ನಿಮಗೆ. ಎಲ್ಲರೇ ಕೆಲ್ಸಕ್ಕೆ ಹೋಗೋದ ಕೇಮೆ ಮಾಡೋದು ಅನ್ನೋದಿಲ್ಲ ನಿಮಗೆ. ಅನುಮಾನ ಪಟ್ಕೊಂಡು ಕೂತ್ಕೊಬಿಡಿ. ಇದೊಂದು ಬಾಕಿ ಆಗಿತ್ತು, ಎಲ್ಲ ಆಗೋಗಿತ್ತು. ಅನುಮಾನ ಪಡೋದೊಂದು ಬಾಕಿ ಆಗಿತ್ತು ನಿಮಗೆ.
ಅಲ್ಲ ಕಲೆ ಇಲ್ಲ ತಿರ್ಗಾ ಮಾತಾಡ್ತೀಯಲ್ಲ, ನೋಡ್ದವ್ರು ಏನನ್ನಕ್ಕಿಲ್ಲ ಏನನ್ನಕ್ಕಿಲ್ಲ ಹೇಳು. ಗೋವಿಂದ ಇರ್ತಿ ಯಾಕಪ್ಪ ಇತ್ಲು ಬಂದು ಫೋನ ಮಾತಾಡೋದಿಲ್ಲ ಅಂತ ಅನುಮಾನ ಪಡಕ್ಕಿಲ್ವಾ? ನಿಂಗೇನು ಗೊತ್ತಾಯ್ತು ನಿಂಗೆ?
ಸರಿ ಕತ್ತಾಕಿ ಮಾತಾಡೋ ಸಾವಿರ ಮಾತಾಡ್ತಾರೆ, ಅದಕ್ಕೆಲ್ಲ ನಾವು ತಲೆಗೆಡ್ಸ್ಕೊಂಡು ಕೂತ್ಕೊಳಕ್ಕಾಗ್ತದ? ನೋಡಿ ನೀವೇ, ಸೌಮ್ಯ ಅಂತ ಸೇವ್ ಆಗಿಲ್ವಾ?
ಸರಿ, ಏನು ಫೋನ ಮಾತಾಡೋದಿದ್ರೆ ಮನೇಲೇ ಮಾತಾಡು, ನೋಡ್ದವ್ರು ತಪ್ಪು ತಿಳ್ಕೊತಾರೆ.
ಸರಿ ಆಯಿತು, ನಡೀರಿ, ಕೆಲ್ಸಕ್ಕೆ ಹೋಗಾಯ್ತಿತ್ತು ನೀವು.
ಹೋಗಿದ್ದೆ ನಾಳೆಕಿಂದ ಹೋಯ್ತೀನಿ ಕತ್ತೋಲೆ.
ಸರಿ ಸರಿ ಆಯಿತು, ಹೋಗಿ ಮುಗಿನ ಕರ್ಕೊಬರಾಗಿ.
ಸರಿ, ಕರ್ಕೊ ಬರ್ತೀನಿ. ಇಲ್ಲೇನು ಇತ್ಲ ಕೆಲಸ ನಿಂಗೆ, ನಡಿ ಮನೆಗೆ.
ಹೂ ಕುಯ್ಕೊಳಕ್ಕೆ ಅಂತ ಬಂದೆ ಕಣ, ಹೋಗಿ ಫೋಟೋಕ್ಕೆ.
ತಟ ತಟನೆ ನಡಿ ಕುಯ್ಕೊಂಡು. ಇಲ್ಲಿ ನಿಂತ್ಕೊ, ಪೂರಾಣ ಹೊಡಿಬೇಡ ನೀನು ಫೋನಲ್ಲಿ.
ಇದೊಳೆ ಸರಿ ಆಯ್ತು ಕಣ್ರಿ ನಿಮ್ಮದು, ಫೋನಲ್ಲೂ ಮಾತಾಡಂಗಿಲ್ವಾ?
ಮಾತಾಡ್ಕೊಂಡು ನಿಂತ್ಕೊ ಗಂಟು ಕಟ್ಲೆಯ. ಅಲ್ಲ, ಅಡುಗೆ ಮಾಡಿದ್ದಿಲ್ಲ ನೀನು? ಸಾರು ಇತ್ತಿಲ್ಲ ನನಗೆ ಪರದಾಡೋಗಿ ನನಗೆ ಹೊಟ್ಟೆ ಹಸ್ಬಿಟ್ಟು ಮೊಸರಲ್ಲಿ ಮೊಸರು ತಂದು ಅನ್ನ ಉಂಡೆ. ನೀನು ಗೊತ್ತಾಯ್ತು ಸಾರು ಮಾಡಬೇಕು ಅಚ್ಚುಕಟ್ಟಾಗಿ ಅಂದ್ಬಿಟ್ಟು. ಒಳ್ಳೆ ಏನ ಮಗಿನೂ ಅವ್ನ ಮೊಸರಲ್ಲಿ ಅವ್ನಿಗೆ ಆಯ್ಕಿಲ್ಲ, ಮೊದಲೇ ಉಂಡ್ರೆ ಶೀತ ಆಯ್ತದೆ. ಹೇಳು ನಿನಗೆ ಸಾರ್ಗಿರೋ ಅಚ್ಚುಕಟ್ಟಾಗಿ ಮಾಡ್ಬಿಟ್ಟು ಹೋಗು ಅಂತ ಬೇಕಾ ಬಿಟ್ಟಿಯಾಗಿ ಅಡುಗೆ ಮಾಡ್ತಾಳೆ.
ಅಲ್ಲ ಹೇಳಿ ನಿಮಗೆ ವ್ಯಾನು ಸಡನ್ನಾಗಿ ಹೊಂಟೋಯ್ತು ಅಂತ. ಅಲ್ಲಿ ಬೇರೆ ಟೆನ್ಷನಲ್ಲಿ ಇದ್ದೆ ನಾನು, ವ್ಯಾನ್ ಹೊಂಟೋಯ್ತಲ್ಲ ಅಂದ್ಬಿಟ್ಟು. ಅದಕ್ಕೆ ನಂಗೆ ಮಾಡೋಕ್ಕಾಗಲಿಲ್ಲ. ಹೇಳಿದ್ನಲ್ಲಿ ನಿಮಗೆ ಹೊಸ ತಕ ಊಟ ಮಾಡಿ ಅಂದ್ಬಿಟ್ಟು. ಒಂದು ದಿವಸ ಎಲ್ಲ ಮಾಡ್ಕೊಂಡ್ರೆ ಏನಾದದ್ದು ಬೇಡ, ನೀವು ಏನಾರು ಮಾಡ್ಕೊಂಡೆ ಉಣ್ಣಿರ್, ಟೊಮೆಟೊ ಗೊಜ್ಜು ಇಲ್ಲ ಏನಾರು ಒಂಚೂರು ಮಾಡ್ಕೊಂಡೆ ಉಣ್ಬೇಕಾಗಿತ್ತು. ಉಪವಾಸ ಇತ್ತಲ್ಲ, ಉಪ್ಪಿನಕಾಯಿ ಇದ್ದು ಮನೇಲಿ ಉಣ್ಬೇಕಾಗಿತ್ತು. ನಿಮ್ಮ ಮೊಸರಲ್ಲಿ ಉಣ್ಣು ಅಂತ ಹೇಳಿದ್ನ ನಾನು. ಇಲ್ಲರ ಒಂಚೂರು ಚಿತ್ರಾನ್ನ ಮಾಡ್ಕೊಳ್ಳಿವ್ರಿ. ಕೆಲಸಕ್ಕೆ ಒಂಚೂರು ಬಗ್ಗಕ್ಕಿಲ್ವಲ್ಲ ನೀವು. ನಾನು ಹೇಳೋದು ಇಲ್ಲ, ಕೆಲಸ ಮಾಡಿ ತಂದಾಕಕ್ಕೂ ಹಾಕಿಲ್ಲ ನಿಮಗೆ. ಈಗ ನಾನು ಕೆಲಸ ಮಾಡಕ್ಕೆ ಹೋಗ್ತೀನಿ ತಾನೆ, ನೀವು ಒಂಚೂರು ಚಿತ್ರಾನ್ನವೋ ಏನಾರು ಮಾಡ್ಕೊಂಡು ಉಣ್ಬೇಕು ತಾನೆ.
ಹ್ಞೂ, ನೀನು ಹೇಳ್ದಲ್ಲ ಈಗ ನಾಳೆಕಿಂದ ಮಾಡ್ಕೊಂಡು ಉಣ್ತೀನಿ ಕಲೆ. ಮೂರು ಅಚ್ಚುಕಟ್ಟಾಗಿ ಅಡುಗೆ ಮಾಡ್ಬಿಟ್ಟು ಹೋಗು. ಆ ಮಗ ಉಣ್ಣಕ್ಕಿಲ್ಲ ಅವನು, ಅದು ಇದಾದರೆ ಅಚ್ಚುಕಟ್ಟಾಗಿ ತರಕಾರಿ ಸಾರು ಏನಾರು ಎಣ್ಣೆಯಾಗಿ ಮಾಡಿದ್ರೆ ಅವ್ನು ಉಣ್ಣೋದು ಗೊತ್ತಿಲ್ಲ ನಿನಗೆ.
ಸರಿ ಮಾಡ್ತೀನಿ, ಈಗ ಹೋಗಿ ಕರ್ಕೊಬರಕ್ಕೆ, ಸುಮ್ ಪುರಾಣ ಹೊಡಿಬಿಡಿ.
ಹ್ಞೂ ಸರಿ ಆಯಿತು, ಹೋಗು. ಮಗಿಗೆ ಏನಾರು ಮಾಡು ಮೊದಲು. ಹೊಟ್ಟೆ ತಂದು ಮಡ್ಗಿನಿ, ಮಗಿಗೆ ಬೇಯಿಸ್ಕೊಡು, ನನಗೆ ಆಮ್ಲೆಟ್ ಮಾಡೋಗು.
ಹ್ಞೂ ಸರಿ ಆಯಿತು, ಮಾಡ್ತೀನಿ ಹೋಗಿ.
ಹ್ಞೂ ಸರಿ ಸರಿ, ಅದೇನೋ ಹೋಗಿ ಕುಯ್ಕೊಂಡು ಬಿರು ಬಾ.
ಸರಿ ಬರ್ತೀನಿ ಅಂತ ಹೇಳ್ತಾ ಇಲ್ವಾ, ಹೋಗಿ. ಹಬ್ಬ ಸದ್ಯ GM sir ಹೆಸರು ನಾನು ಸೌಮ್ಯ ಅಂತ ಸೇವ್ ಮಾಡಿದ್ ಬಚಾವಾದೆ, ಇಲ್ಲಾಂದ್ರೆ ರುಸಿ ಕುಣಿಯನ. ಹಲೋ.
ಹಾಯ್ ಮೇಡಮ್, ಹೇಳಿ, ಹೋದ್ರಾ?
ಹಾಂ ಸರ್, ನಮ್ಮ ಯಜಮಾನ್ರು, ನನಗೆ ಭಯನೇ ಆಗೋಗಿತ್ತು. ಸದ್ಯಕ್ಕೆ ಸೌಮ್ಯ ಅಂತ ಸೇವ್ ಮಾಡಿಟ್ಟಿದೆ.
ಹೌದಾ, ಇವಾಗ ಹೋದ್ರಾ?
ಹಾಂ ಸರ್, ಹೋದ್ರು. ಅದಕ್ಕೆ ನಾನು ಜಾಸ್ತಿ ಫೋನಲ್ಲೆಲ್ಲ ಮಾತಾಡೋಕ್ಕಾಗೋದಿಲ್ಲ.
ಓಕೆಮ್ಮ, ನಿಮ್ಗೆ ಯಾವಾಗ ಫ್ರೀ ಆಗುತ್ತೋ ಆಗಲೇ ಮಾಡಿ. ನಿಮ್ಮ ಫೋನ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ, ಓಕೆನಾ? ನೀವು ಯಾವುದಕ್ಕೂ ತಲೆಗೆಡಿಸ್ಕೋಬೇಡಿ. ಪಾಪ ಕಮಲಮ್ಮವ್ರು ಹೇಳಿದ್ರು, ನಿಮ್ಮ ಗಂಡ ತುಂಬ ಸೋಂಬೇರಿ ಅಂತೆ, ಕೆಲಸನೇ ಮಾಡಲ್ವಂತೆ. ಯಾವ ಥರ ಕಷ್ಟಪಡ್ತಾ ಇದ್ದೀರಾ ನೀವು ಜೀವನದಲ್ಲಿ, ತುಂಬ ಕಷ್ಟಪಡ್ತಾ ಇದ್ದೀರಾ. ನಿಮ್ಮ ಕಷ್ಟ ನೋಡಿದ್ರೆ ನನಗೆ ನಿಜವಾಗ್ಲೂ ಜೀವ ಹಿಂಡುತ್ತೆ. ಆದಷ್ಟು ಬೇಗ ನಿಮಗೆ ಸಮಸ್ಯೆ ಎಲ್ಲ ಬಗೆಹರಿಲಿ ಅಂದ್ಬಿಟ್ಟು ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಇನ್ನೇನು ಮಾಡೋಕ್ಕಾಯ್ತದೆ ಸರ್, ನಮ್ಮ ಮನೆ ಬರಲ್ವಾ? ಹಣೆ ಬರದಲ್ಲಿ ಬರ್ದಿರೋ ತಪ್ಸಕ್ಕಾಯ್ತದ?
ಖಂಡಿತ ತಪ್ಪಿಸ್ಬೋದು, ಆದರೆ ನೀವು ಮನಸ್ಸು ಮಾಡಬೇಕಷ್ಟೇ. ನೀವು ಮನಸ್ಸು ಮಾಡಿದ್ರೆ ಯಾವುದೂ ಅಸಾಧ್ಯ ಇಲ್ಲ. ಖಂಡಿತವಾಗ್ಲೂ ಬ್ರಹ್ಮ ಬರೆದಿರೋ ಅಂಥ ಅಕ್ಷರನ ಅಳಿಸ್ಬಿಟ್ಟು ಇವಾಗ ಹೊಸ್ದಾಗಿ ಬರಿಬೋದು. ನಾನು ಸಹಾಯ ಮಾಡ್ತೀನಿ, ಆಯಿತಾ?
ಸರ್ ಸರಿ ಆಯಿತು, ಫೋನ್ ಮಾಡಲ್ಲ. ನಮ್ಮ ಯಜಮಾನ್ರು ಮತ್ತೆ ಬರ್ತಾವ್ರೆ ಬಿಡಿ ಸರ್.
ಅವ್ರೆ, ನಾಳೆ ನೀವು ನೈಟು ಡಿನ್ನರ್ ಬರೋಕ್ಕಾಗುತ್ತಾ?
ಅಯ್ಯೋ ನೈಟಾ ಸರ್, ದಯವಿಟ್ಟು ನಾನು ಎಲ್ಲೂ ಬರೋಕ್ಕಾಗೋದಿಲ್ಲ. ನನ್ನ ಗಂಡ ಸರಿ ಇಲ್ಲ ಮೊದಲೇ, ಅವರು ಭಾಳ ಕೋಪಿಷ್ಟ್ರು. ಇಬ್ಬರಿ ಫೋನ ಮಾತಾಡ್ತಿರೋದಕ್ಕೆ ಅದು ನನ್ನ ಫ್ರೆಂಡ್ ಹತ್ರ ಮಾತಾಡ್ತೇನೆ ಸೌಮ್ಯ ಅಂತ ಅಂದ್ಬಿಟ್ಟು ಹೇಳಿನಿ. ನಿಮ್ಮ ನಂಬರ್ನ ಹಂಗೆ ಸೇವ್ ಮಾಡಿ ಇಟ್ಟಿದ್ದೀನಿ ನಾನು.
ಈಗ ಗೊತ್ತಾದ್ರೆ ಅವರು ಸುಮ್ಮನೆ ದೊಡ್ಡ ಗಲಾಟೆ ಮಾಡ್ತಾರೆ ಸರ್. ದಯವಿಟ್ಟು ನಾನು ಎಲ್ಲಿಗೂ ಬರೋಕ್ಕಾಗಲ್ಲ. ಅದೇನೋ ಮಾತಾಡಬೇಕು ಅಂತಂದ್ರಂತಲ್ಲ, ಅದಕ್ಕೋಸ್ಕರ ಅಷ್ಟೇ ನಂಬರ್ ಇಸ್ಕೊಂಡಿದ್ದು ನಾನು. ಅದು ಬಿಟ್ರೆ ಇನ್ನೇನೂ ಇಲ್ಲ ಸರ್.
ಅಲ್ಲ ಲತಾ, ನೀವು ಯಾಕೆ ಹಿಂಗೆ ಭಯ ಪಡ್ತಾ ಇದ್ದೀರಾ ಅಂತಲೇ ಅರ್ಥ ಆಗ್ತಿಲ್ಲ. ಕೂಲ್ ಡೌನ್, ಯಾಕೆ ಇಷ್ಟು ಭಯ ಪಡ್ತಾ ಇದ್ದೀರಾ ನೀವು? ಎಷ್ಟು ಕೂಲಾಗಿರಬೇಕು ನೀವು, ಈ ಥರ ಎಲ್ಲ ಭಯ ಪಡಬೇಡಿ, ಓಕೆನಾ? ನೀವೇನು ಭಯ ಪಡಬೇಡಿ, ನಿಮಗೇನು ಸಮಸ್ಯೆನೇ ಆಗಲ್ಲ, ನಿಮ್ಮ ಯಜಮಾನ್ರಿಗಂತೂ ಗೊತ್ತೇ ಆಗಲ್ಲ. Okay, you are happy?
ಸರಿ ಸರ್, ಆಯಿತು.
ಓಕೆ ಓಕೆ, ಫ್ರೀ ಆದಾಗ ಫೋನ್ ಮಾಡಿ, ಓಕೆನಾ?
ಹಾಂ ಸರಿ ಸರ್, ದಯವಿಟ್ಟು ನೀವು ಇವಾಗ ನೀವು ಮಾಡಬೇಡಿ ಸರ್, ನಾನೇ ಫ್ರೀ ಇದ್ದಾಗ ಮಾಡ್ತೀನಿ. ಯಾಕೆಂದ್ರೆ ನಮ್ಮ ಮನೆಯವರು ಮನೇಲಿ ಇರ್ತಾರೆ, ಅವರೆಲ್ಲ ಹೋಯ್ಕಿಲ್ವಲ್ಲ ಕೆಲಸ ಗಿಲ್ಸಕ್ಕೆ, ಮನೇಲೇ ಇರ್ತಾರೆ. ಅದು ಯಾಕೆ ಬೇಕು ಸುಮ್ಮನೆ ಇಲ್ದವು ಸಮಸ್ಯೆಗಳು ಮೈ ಮೇಲೆ ಕೇಳ್ಕೊಳ್ಳೋದು ಅಂತ ಸರ್, ಅಷ್ಟೇನೇನೂ ಇಲ್ಲ. ದಯವಿಟ್ಟು ನೀವೇನು ಫೋನ್ ಮಾಡೋಕ್ಕೋಬೇಡಿ, ನಾನೇ ಈ ಕಡೆಯಿಂದ ಫ್ರೀ ಆದಾಗ ಮಾಡ್ತೀನಿ.
ಓಕೆ ಓಕೆ, ನೀವು ವರಿ ಮಾಡ್ಕೋಬೇಡಿ, ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೋ ನಾನು ಅಷ್ಟು ನಿಮಗೆ ಸಪೋರ್ಟಿವ್ ಆಗಿರ್ತೀನಿ, ಓಕೆನಾ? ನಿಮ್ಮ ಯಜಮಾನ್ರಿದ್ದಾಗ ಫೋನ್ ಮಾಡಲೇಬೇಡಿ, ಬಾಕಿ ಟೈಮಲ್ಲೇ ಮಾಡಿ ಮಾತಾಡೋಣ, ಓಕೆನಾ? ಓಕೆ, ಫೋನ್ ಮಾಡಿ ನೀವು ಫೋನ್ ಮಾಡೋದು ನನಗೆ ಅಷ್ಟೇ ಸಾಕು, ಇನ್ನೇನು ಬೇಡ ನನಗೆ. ನೀವು ಬಿಟ್ಟು ಮಾತಾಡ್ತಾರೆ ನನಗೆ ಎಷ್ಟೋ ಸಂತೋಷ ಆಗುತ್ತೆ.
ಹಾಂ ಸರಿ ಸರ್, ಆಯಿತು. ನಾನು ಫೋನ್ ಮಾಡ್ತೀನಿ ಬಿಡಿ ಸರ್, ಫ್ರೀ ಆದಾಗ ಮಾಡ್ತೀನಿ. ಹ್ಞೂ ಸರ್, ಮಡಗ್ಲಾ ಮತ್ತೆ?
ಕುಯ್ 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 ಕುಯ್. ಯಾವುದೋ ವೇಟಿಂಗ್ ಬರ್ತಾ ಇದೆ.
ಸರ್, ನಮ್ಮ ಯಜಮಾನ್ರು ಫೋನ್ ಮಾಡ್ತಾವ್ರೆ ಸರ್, ಒಂದು ಸ್ವಲ್ಪ ಕಟ್ ಮಾಡಿ.
ಓಕೆ ಬಾಯ್. ಯಾಕೆ ಕೊಟ್ಟು ಮಾತಾಡ್ತಿದ್ಲೆ? ಇನ್ನು ಮುಗ್ದಿಲ್ಲ ನಿನ್ನ ಭಾಷಣ.
ಅಯ್ಯೋ ಸೋಮೇನೆ ಕಣ್ರಿ, ತಿರ್ಗಾ ಮಾಡಿದ್ಲು, ಈ ಕಟ್ ಮಾಡ್ಬೇಕಂತ ಹೇಳಿ ಏನು.
ಇಲ್ಲಿ ಸೊಪ್ಪು ಉಪ್ಪು ಸಾಂಬಾರು ಸೊಪ್ಪುನವೇ ಸಬ್ಸಿಗೆ ಸೊಪ್ಪುನವೇ ಮಾರ್ತಾವ್ರೆ, ಸಾಂಬಾರು ಸೊಪ್ಪೆಲ್ಲ ನೀವು ತರೋಣ?
ಯಾವ್ದನ್ನ ಬರ್ರಿ ನಾನು ಕೇಳ್ದವ್ರೆ ತಕ ಬನ್ನಿ, ಒಂದು 10 ರೂಪಾಯಿ ಇಲ್ಲ ನಿಮ್ಮ ತಗೋ.
ಕಾಸದೇ ತರೋಣ ಅಂತ ಕೇಳಿದೆ.
ಈಗೇನೋ ಮೊಟ್ಟೆ ಮಾಡಿ ಅಂದ್ರಲ್ಲ, ಸಾರನೆ ಮಾಡ್ತೀನಿ ಬನ್ನಿ, ಮೊಟ್ಟೆ ಇದ್ದಾವ ತಂದು ಮಡಗಿದ್ದೀರಾ?
ಹ್ಞೂ, ಒಂದು 10 ಮೊಟ್ಟೆ ತಂದೀವಿ, ಸೊಪ್ಪು ತರ್ತೀನಿ, ಊರು ಕೊಟ್ಬಿಡು.
ಹ್ಞೂ ತಕ ಬನ್ನಿ, ಅದನ್ನ ಬೇರೆ ಕೇಳ್ದರೇನು ತಕ ಬಂದ್ರೆ ಮಾಡಕ್ಕಿಲ್ಲ ಅಂತ ನಾನು.
ಹಾಂ ಸರಿ ಸರಿ ಆಯಿತು, ಫೋನ್ ತೆಗ್ದು ಸೈಡ್ಗೆ ಹಾಕ್ಬಿಟ್ಟು ಮಾಡಗು ಮೊದಲು ಮಗಿಗೆ.
ಹಾಂ ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.